ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಈ ತರಗತಿಯಲ್ಲಿ ಖ್ಯಾತ ಕರ್ನಾಟಕ ವೃತ್ತಗಳ ಬಗ್ಗೆ ಕಲಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. 8, 9, 10ನೇ ತರಗತಿಯ ಮಕ್ಕಳಿಗೆ ಖ್ಯಾತ ಕರ್ನಾಟಕ ವೃತ್ತಗಳು ಅಂದರೆ ಈ ರೀತಿ ಕೊಟ್ಟಿರುವಂಥ 3 ಅಂಕದ ಪ್ರಶ್ನೆ ಆಗಿರುತ್ತೆ ಇದು. 3 ಅಂಕವನ್ನು ಯಾವ ರೀತಿ ಸುಲಭವಾಗಿ ಗಳಿಸ್ಬೋದು ಅನ್ನೋದನ್ನ ನಾನು ಹೇಳ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮೊದಲಿಗೆ ಹೆಡ್ಲೈನ್ ಯಾವ ರೀತಿಯಪ್ಪ ಇರುತ್ತೆ ಅಂತಂದರೆ, ಕೊಟ್ಟಿರುವ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ತಿಳಿಸಿ ಅಂತ ಕೊಟ್ಟಿರ್ತಾರೆ. ಆ ಹೆಡ್ಲೈನ್ ನೋಡಿದ ತಕ್ಷಣ ನೀವು ಅದ್ರ ಕೆಳಗಡೆ ಒಂದು ಲೈನ್ ಇರುತ್ತೆ. ಒಂದು ಲೈನ್ ಹೇಗಪ್ಪ ಇರುತ್ತೆ ಅಂತಂದ್ರೆ ನೋಡಿ, ಹಿತವಂ ಈ ಪ್ರಶ್ನೆ 30ನೇ ಪ್ರಶ್ನೆ ಆಗಿರುತ್ತೆ. ಪ್ರಶ್ನೆ ಪತ್ರಿಕೆಯಲ್ಲಿ 30ನೇ ಪ್ರಶ್ನೆ ಆಗಿರುತ್ತೆ. ಹಿತವಂ ತೋರುವನಾತ್ಮ ಬಂದು ಪೊರೆವಾತ್ಮ ತಂದೆ ಸದ್ಧರ್ಮದ. ಅಂದರೆ ನಿಮಗೆ ಇದೇ ಉದಾಹರಣೆ ಕೊಡಬೇಕು ಅಂತೇನಿಲ್ಲ, ಅವರು ಯಾವುದೇ ಉದಾಹರಣೆ ಕೊಡಲಿ, ಆದರೆ ಕಲಿಯುವಂಥ ರೀತಿ ಮಾತ್ರ ಇದೇ ರೀತಿಯಾಗಿರುತ್ತೆ. ಮೊದಲು ಲೈನನ್ನು ಓದ್ಕೋಬೇಕು. ಓದ್ಕೊಂಡು ಅಕ್ಷರಗಳನ್ನು ಕೂಡಿ ಬರಿಬೇಕು. ನೋಡಿ, ನಾನು ಯಾವ ರೀತಿ ಅಕ್ಷರಗಳನ್ನು ಕೂಡಿ ಬರಿತೀನಿ ಆ ರೀತಿ ಬರಿಬೇಕು ನೀವು. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. ಒಂದು ನೆನ್ಪಿಟ್ಕೋಬೇಕು, ಇದು ಅಕ್ಷರಗಣ ಆಗಿರೋದ್ರಿಂದ ಇದು ಅಕ್ಷರಗಳನ್ನು ಎಣಿಕೆ ಮಾಡಬೇಕು. ನೀವು ಈ ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ, ಕಂದ ಪದ್ಯಗಳೆಲ್ಲ ಮಾತ್ರಾಗಣ ಆಗಿರುತ್ತೆ, ಮಾತ್ರೆಗಳನ್ನು ಎಣಿಸ್ತೀರಾ. ಆದರೆ ಇದು ಅಕ್ಷರಗಣ ಆಗಿರೋದ್ರಿಂದ ಅಕ್ಷರಗಳನ್ನು ಎಣಿಸಿ ಬರಿಬೇಕು. ಅನಂತರ ನೀವು ಮಾತ್ರಾಗಣದಲ್ಲಿ ಲಘುಗುರು ಯಾವ ರೀತಿ ಹಾಕ್ತೀರಾ ಅದೇ ರೀತಿ ಇಲ್ಲೂ ಕೂಡ ಲಘುಗುರು ಹಾಕಬೇಕು. ಲಘುಗುರು ಹಾಕೋಣ. ಇಲ್ಲಿ ನೋಡಿ, ಇದು ರಸ್ವಾಕ್ಷರ. ರಸ್ವಾಕ್ಷರಗಳಿಗೆಲ್ಲ ನಾವು ಈ ರೀತಿ ಬರಿಬೇಕು ಅಂತ ನಿಮಗೆ ಗೊತ್ತು. ಇದ್ರ ಬೆಲೆ 1 ಅಂತ ನಿಮಗೆ ಗೊತ್ತು ಅಲ್ವಾ? ಅದೇ ರೀತಿ ನೋಡಿ, ರಸ್ವಾಕ್ಷರ ಲಘು, ಇದು ತ, ಇದು ಕೂಡ ರಸ್ವಾಕ್ಷರ ತ, ಅದು ಕೂಡ ಲಘು ಆಗಿರುತ್ತೆ. ಇಲ್ಲಿ ನೋಡಿ, 0 ಬಂದಿದೆ. 0 ಬಂದ್ರೆ ಏನ್ ಮಾಡಬೇಕು? 0 ಬಂದ್ರೆ ಇದೇ ಅಕ್ಷರಕ್ಕೆ ನಾವು ಗುರು ಹಾಕ್ಬೇಕು. ಈ ಗುರು ಬರೆದ್ರೆ ಇದ್ರ ಬೆಲೆ 2 ಅಂತ ನಿಮಗೆ ಗೊತ್ತು ಆಗ್ಲೇ, ಹೌದು ತಾನೆ? ಅದೇ ತರ ತೋ ಇದೆ ನೋಡಿ, ಇದು ದೀರ್ಘಾಕ್ಷರ. ದೀರ್ಘಾಕ್ಷರಕ್ಕೆ ನಾವು ಗುರು ಹಾಕ್ಬೇಕು. ರು ರಸ್ವಾಕ್ಷರ, ಇದು ಲಘು ಹಾಕ್ಬೇಕು. ವ ರಸ್ವಾಕ್ಷರ ಲಘು. ಇಲ್ಲಿ ನೋಡಿ, ಒತ್ತಾಕ್ಷರದ ಹಿಂದಿನ ಅಕ್ಷರ, ಒತ್ತಾಕ್ಷರದ ಹಿಂದಿನ ಅಕ್ಷರ ಬಂದಾಗ ನಾವು ಗುರು ಹಾಕ್ಬೇಕು. ಒತ್ತಾಕ್ಷರದ ಹಿಂದಿನ ಅಕ್ಷರಕ್ಕೂ ಗುರು ಆಗುತ್ತೆ. ಇಲ್ಲಿ ದೀರ್ಘ ಇದೆ ನೋಡಿ ನಕಲಿನ, ಇದಕ್ಕೂ ಕೂಡ ಗುರು ಆಗುತ್ತೆ. ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಆದ್ಮೇಲೆ ಇದು ಖಾಲಿ ಆಗುತ್ತಲ್ಲ, ತ, ಇದು ಲಘು ಆಗುತ್ತೆ. ಅನಂತರ ನೋಡಿ, ಬಾ ಬರ್ತು 0 ಇದೆ. ಇದು 0 ಇದ್ದಂತಹ ಪಕ್ಷದಲ್ಲಿ ನಾವು ಗುರು ಹಾಕ್ಬೇಕು. ದು, ಇದು ಕೂಡ ರಸ್ವಾಕ್ಷರ, ಪೋ ದೀರ್ಘಾಕ್ಷರ ಅಲ್ಲ ಇದು, ಹ್ರಸ್ವಾಕ್ಷರ, ಲಘು ಹಾಕ್ಬೇಕು. ನಂತರ ರೇ ಲಘು. ಇಲ್ಲಿ ನೋಡಿ ದೀರ್ಘಾಕ್ಷರ ಆಗಿದೆ ಇದು, ವಾ ದೀರ್ಘ ಇದೆಯಲ್ಲ, ಗುರು ಹಾಕ್ಬೇಕು. ಇನ್ನು ತ ಬರ್ದು ಸೊನ್ನೆ ಇದೆ, ಈ ರೀತಿ ಬಂದಾಗ ನಾವು ಗುರು ಹಾಕ್ಬೇಕು. ಇಲ್ಲೂ ಕೂಡ ಅಷ್ಟೇ, ತ ಬರ್ದು ಸೊನ್ನೆ ಇದೆ, ಗುರು. ಆ ಥರ ಸೊನ್ನೆ ಬಂದಾಗಲೆಲ್ಲ ನಾವು ಗುರುಗಳನ್ನ ಹಾಕಬೇಕು. ನಂತರ ದೇ, ಇದು ಕೂಡ ಹ್ರಸ್ವಾಕ್ಷರ, ಇಲ್ಲಿ ಒತ್ತಾಕ್ಷರದ ಹಿಂದಿನ ಅಕ್ಷರ ಇಲ್ಲಿ ಹಾಕಿದ್ವಲ್ಲ, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಹಾಕಿದ್ವಲ್ಲ, ಅದೇ ಥರ ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಆದ್ಮೇಲೆ ಇದು ಲಘು ಹಾಕ್ಬೇಕು ದಾ. ಆದ್ರೆ ಇಲ್ಲಿ ಅರ್ಕವತಿ ಇದೆ ನೋಡಿ, ಅರ್ಕವತ್ತಿನ ಹಿಂದಿನ ಅಕ್ಷರ ಏನಾಗುತ್ತೆ? ಗುರು. ಅರ್ಕವತ್ತಿನ ಹಿಂದಿನ ಅಕ್ಷರ ಗುರು ಆದ್ಮೇಲೆ ಇದು ಖಾಲಿ ಆಯ್ತಲ್ವಾ, ಮಾ ಆಯ್ತಲ್ವಾ, ಈ ಮಾಗೆ ನಾವು ಲಘು ಹಾಕ್ಬೇಕು. ಅನಂತರ ಇಲ್ಲಿ ದಾ ಇದೆ ನೋಡಿ, ದೀರ್ಘಾಕ್ಷರ, ಈ ಅಕ್ಷರಕ್ಕೆ ನಾವು ಗುರು ಹಾಕ್ಬೇಕು. ಅರ್ಥ ಆಯ್ತು ಅನ್ಕೋತೀನಿ. ಒಂದು ಲೈನನ್ನು ಕೊಟ್ಟ ತಕ್ಷಣ ನಾವು ಲಘು ಗುರು ಈ ರೀತಿ ಹಾಕಬೇಕು. ಇದು ಹಾಕಾದ್ಮೇಲೆ ನೀವು ಮೂರು ಮೂರು ಅಕ್ಷರಗಳಿಗೆ ಗಣ ವಿಭಾಗ ಮಾಡಬೇಕು. ಮೂರು ಮೂರು ಅಕ್ಷರಗಳಿಗೆ ಗಣ ವಿಭಾಗ ಮಾಡಬೇಕು. ಮೂರು ಅಕ್ಷರ ನೋಡಿ, 1 2 3. ಈ ಸೊನ್ನೆನೂ ಕೂಡ ಸೇರಿಸ್ಕೋಬೇಕು. ತೋ ನೋಡಿಲಿ, 1 2 3, 1 2 3, ಸೊನ್ನೆನೂ ಸೇರಿಸ್ಕೋಬೇಕು. 1 2 3, 1 2 3, ಸೊನ್ನೆನೂ ಸೇರಿಸ್ಕೋಬೇಕು, ಇಲ್ಲಾಂದ್ರೆ ತಪ್ಪಾಗುತ್ತೆ. ಈ ಸೊನ್ನೆಗೆ ಬೆಲೆ ಬರಬೇಕು ಅಂದರೆ ತಾ ಇರಬೇಕಲ್ವ, ಅದಕ್ಕೆ 1 2 3, 1 2, ಕೊನೆಯಲ್ಲಿ ಒಂದು ಲಘು ಒಂದು ಗುರು ಮಿಕ್ಕತ್ತೆ, ಮಿಕ್ಲಿ ಏನು ತೊಂದರೆ ಇಲ್ಲ. ನಂತರ ನಾವು ಅಕ್ಷರವನ್ನು ಕೂಡಿ ಬರೆದು ಗಣ ವಿಭಾಗ ಮಾಡಿ ಆಯಿತು. ನಾವು ಈಗ ಯಮತ ರಾಜ ಬಾಣಸಲಗಂ ಎನ್ನುವಂಥ ಸೂತ್ರವನ್ನು ಬರ್ಕೋಬೇಕು. ಯ ಮ ತ ರ ಜ ಭ ನ ಸ ಲ ಗಂ. ಇದನ್ನ ಯಾವ ರೀತಿ ಬರೀಬೇಕು ನೋಡಿ. ಈ ಸೂತ್ರವನ್ನು ಬಾಯಾಟ್ ಮಾಡಬೇಕು, ಚೆನ್ನಾಗಿ ಬಾಯಲ್ಲಿ ಇಟ್ಕೊಂಡ್ಬಿಟ್ಟು ಯ ಮ ತ ಈ ರೀತಿ ಬರಿಬೇಕು. ಯ ಮ ತ ತಕಡಿ ತ ಬರಬೇಕು, ಯಾ ಬರಬೇಕು, ಮಕ್ಕಳಿ ಮ ತ. ನೋಡಿ, ಯಮತ ಆದಮೇಲೆ ಈ ಅಕ್ಷರ ಬಿಟ್ಬಿಡ್ಬೇಕು. ಮ ತ ರ, ಮ ತ ರ, ಈ ಅಕ್ಷರನ ಬಿಡಬೇಕು. ತ ರ ಜ, ತ ರ ಜ, ಈ ಅಕ್ಷರನ ಬಿಡಬೇಕು. ರ ಜ ಬ, ರ ಜ ಭ. ನಂತರ ರ ಜ ಬ ಅಂದಮೇಲೆ ಈ ಅಕ್ಷರ ಬಿಡಬೇಕು. ರ ಅಕ್ಷರ ಬಿಟ್ಬಿಟ್ಟು ಜ ಬ ನ, ಜ ಭ ನ. ನಂತರ ಜಾನು ಬಿಡಬೇಕು, ಭ ನ ಸ. ಬಾನು ಬಿಡಬೇಕು, ನ ಸ ಲ, ನ ಸ ಲ. ನಾನು ಬಿಡಬೇಕು, ಸಲಗಂ, ಸ ಲ ಗಂ. ಇಷ್ಟು ಬರ್ಬಿಟ್ಟು ಈ ಅಕ್ಷರಗಳಿಗೆ ನಾವು ಲಘು ಗುರು ಹಾಕಬೇಕು. ನೋಡಿ, ಇದು ದೀರ್ಘ ಇದೆ, ಇದು ಯ ಹ್ರಸ್ವಾಕ್ಷರ, ಮಕ್ಕಳಿ ಮಾ ಗುರು ಹಾಕಬೇಕು, ತಕಳಿತ ಗುರು ಹಾಕಬೇಕು. ಇಲ್ಲಿ ಮಾತಾರ ಮೂರು ಕೂಡ ದೀರ್ಘಾಕ್ಷರ ಇದೆ, ಅದರಿಂದ ಮೂರಕ್ಕೂ ಗುರು ಹಾಕಬೇಕು. ಇಲ್ಲಿ ನೋಡಿ, ತಕಳಿತ ರಕಳಿ ರಾ ಇದೆ, ಏನಾಗ್ಬೇಕು ನೋಡಿ, ತಕಳಿತ ಗುರು, ರಕಳಿ ರಾ ಇದೆ, ಅದಕ್ಕೂ ಕೂಡ ಗುರು, ಲ. ಇನ್ನು ಜಾಗೆ ಲಘು ಹಾಕಬೇಕು. ಇಲ್ಲಿ ರಾಜ ಬ ರಕಳಿ ರಾ ಇದೆ, ದೀರ್ಘ ಇದೆ, ಅದಕ್ಕೆ ಗುರು ಹಾಕಬೇಕು. ಜಾಗೆ ಏನು ಮಾಡಬೇಕು ನೋಡಿ, ಲಘು ಹಾಕಬೇಕು. ಬಕ್ಕಳಿ ಬ ದೀರ್ಘಾಕ್ಷರ ಇದೆ, ಇದಕ್ಕೂ ಕೂಡ ಗುರು ಹಾಕಬೇಕು. ಅನಂತರ ಜ ಬ ನ, ಇಲ್ಲಿ ಜ ಅನ್ನೋದು ಹ್ರಸ್ವಾಕ್ಷರ ಲಘು, ಬ ಅನ್ನೋದು ದೀರ್ಘಾಕ್ಷರ ಗುರು, ನ ಅನ್ನೋದು ಹ್ರಸ್ವಾಕ್ಷರ. ನಂತರ ಬ ದೀರ್ಘಾಕ್ಷರ ಇದೆ ಗುರು, ನಾ ಏನಾಗ್ಬೇಕು ಹೇಳಿ ನೋಡ್ತೀನಿ, ಲಘು. ಸಾಗೆ ಏನಾಗಬೇಕು, ಲಘು. ಇಲ್ಲಿ ನ ಸ ಲ ಯಾವುದು ಕೂಡ ದೀರ್ಘಾಕ್ಷರ ಇಲ್ಲ, ಅದರಿಂದ ನೋಡಿ ಲಘು ಲಘು ಲಘು. ಇಲ್ಲಿ ನೋಡಿ ಸ ಲ ಇವೆರಡು ಕೂಡ ಲಘು ಅಕ್ಷರಗಳೇನೆ, ಯಾಕಂತಂದ್ರೆ ದೀರ್ಘಾಕ್ಷರ ಇಲ್ಲ. ಇಲ್ಲಿ ಗಮ್ ಇದೆಯಲ್ಲ, ಅದು ಸೊನ್ನೆ ಇದೆಯಲ್ಲ, ಅದಕ್ಕೋಸ್ಕರ ನಾವು ಗುರು ಹಾಕ್ಬೇಕು. ಅನಂತರ ಇಲ್ಲಿ ಯಾ ಇದೆ ಅಲ್ವಾ, ಯ ಮ ತ ರ ಜ ಬ ನ ಸ ಲಗಂ, ಸಲಗಂ ಇದೆಯಲ್ವಾ, ಅದರಿಂದ ಈಗ ನೋಡಿ ಯ ಮೊದಲನೇ ಅಕ್ಷರ ನಾವು ಗಣ ಅಂತ ಬರಿಬೇಕು. ಎಲ್ಲಕ್ಕೂ ಕೂಡ ಗಣಗಳನ್ನ ಸೇರ್ಸೋದಷ್ಟೇ, ಇನ್ನೇನಿಲ್ಲ. ಇಲ್ಲಿ ಮಕ್ಕಳಿ ಮಾ ಇದೆ, ನೀವು ಗಣ ಬರಿಬೇಕಾದ್ರೆ ದೀರ್ಘ ಬರಿಬಾರ್ದು, ಇಲ್ಲಿ ಮಗಣ ಬರಿಬೇಕು, ಮಗಣ. ಇಲ್ಲೂ ಕೂಡ ಅಷ್ಟೇ ತಕಳಿ ತಾ ಇದೆ, ನಾವು ಬರಿಬೇಕಾದ್ರೆ ತಗಣ ಬರಿಬೇಕು. ಎಲ್ಲಕ್ಕೂ ಗಣ ಸೇರ್ಸೋದಷ್ಟೇ, ಇನ್ನೇನಿಲ್ಲ. ಇಲ್ಲಿ ರಾಜ ಬ ಇದೆ, ದೀರ್ಘ ಹಾಕ್ಬಾರ್ದು, ರ ರಗಣ ಇದು. ನಂತರ ಬಾನಸ ಇದೆ, ಇಲ್ಲ ಜಬಾನ ಇದೆ ನೋಡಿ, ಇದು ಜಗಣ, ಜಗಣ ಬರೆಯೋದು. ನೀವೇ ಹೇಳಿ ನೋಡ್ತೀನಿ. ಬಕಳಿ ಬಾ ಇದೆ, ದೀರ್ಘ ಬರಿಬಾರ್ದು ನಾವು, ಒಂದೇ ಹ್ರಸ್ವಾಕ್ಷರ ಭಗಣ ಬರಿಬೇಕು. ಎಲ್ಲಕ್ಕೂ ಗಣ ಸೇರ್ಸೋದಷ್ಟೇ. ಇಲ್ಲಿ ನಸಲ ಇದೆ, ನಗಣ. ಸಲಗಮ್ ಇದೆ, ಸಗಣ.
ಇಷ್ಟಾದ್ಮೇಲೆ ನಾವು ಈಗ ಹಿತವಂ, ಇಲ್ಲಿ ಲಘು ಲಘು ಗುರು ಇದೆ, ಇಲ್ಲಿ ಹುಡುಕ್ಬೇಕು ನಾವು. ಲಘು ಲಘು ಗುರು ಎಲ್ಲಿ ಬರುತ್ತೆ? ಎರಡು ಲಘು ಒಂದು ಗುರು ಎಲ್ಲಿದೆ ನೋಡಿ, ಎಲ್ಲಿದೆ? ಎಲ್ಲಿದೆಯಾ? ಇಲ್ಲ. ಇಲ್ಲಿ ಎರಡು ಲಘು ಒಂದು ಗುರು ನೋಡಿ, ಇಲ್ಲಿ ಎರಡು ಲಘು ಒಂದು ಗುರು ಇದೆ. ಅದರಿಂದ ನಾವು ಮೊದಲನೇ ಅಕ್ಷರ ಸಾ ಬರಿಬೇಕು. ಈ ಸಾನ ಇದರ ತಲೆ ಮೇಲೆ ಬರೆಯೋದು. ಸಾ ಬರ್ದಾಯ್ತಲ್ಲ, ಎರಡು ಲಘು ಒಂದು ಗುರು. ನಂತರ ಒಂದು ಗುರು ಎರಡು ಲಘು ಇದೆ. ಒಂದು ಗುರು ಎರಡು ಲಘು ಎಲ್ಲಿ ಬರುತ್ತೆ ನೋಡಿ, ಒಂದು ಗುರು ಎರಡು ಲಘು ಇಲ್ಲಿ ಬರುತ್ತೆ. ಬ, ಈ ಬ ಅಕ್ಷರವನ್ನ ನಾವು ಇಲ್ಲಿ ಬರಿಬೇಕು, ಭ ಆಯ್ತಲ್ಲ. ನಂತರ ಒಂದು ಗುರು ಲಘು ಗುರು ಇದೆ. ಗುರು ಲಘು ಗುರು ಹುಡುಕ್ಬೇಕು. ಗುರು ಲಘು ಗುರು ಇಲ್ಲಿದೆ ಅಂದ್ರೆ ನಾವು ಈ ರಾನ ಅಲ್ಲಿ ಬರಿಬೇಕು. ನಂತರ ನೋಡಿ ಮೂರು ಲಘು ಇದೆ, ನಾ ಬರುತ್ತೆ. ನೋಡಿ ಮೂರು ಗುರುಗಳಿದೆ, ಮೂರು ಗುರು ಎಲ್ಲಿ ಬರುತ್ತೆ ನೋಡಿ, ಮಾ ಬರಿಬೇಕು. ನಂತರ ನೋಡಬೇಕು ಲಘು ಗುರು ಗುರು ಇದೆ, ಲಘು ಗುರು ಗುರು ಎಲ್ಲಿ ಬರುತ್ತೆ? ಲಘು ಗುರು ಗುರು, ಲಘು ಗುರು ಗುರು ನೋಡಿ ಯಾ ಬಂತು. ಈ ಯಾ ಗಣವನ್ನ ಅಲ್ಲಿ ಬರಿಬೇಕು. ಇನ್ನು ಕೊನೆಯಲ್ಲಿ ಇದು ಗಣ ಮಾಡೋದಕ್ಕಾಗೋದಿಲ್ಲ, ಮೂರಕ್ಷರ ಇದ್ರೆ ಮಾತ್ರ ಗಣ ಮಾಡಬೇಕು. ಒಂದು ಲಘು ಒಂದು ಗುರು ಹಂಗೆ ಮಿಕ್ಕುತ್ತೆ, ಮಿಕ್ಲಿ ತೊಂದರೆ ಇಲ್ಲ. ಸ ಬ ರ ನ ಮ ಯ ಗಣಗಳು ಬಂದಿದೆ. ಮಕ್ಕಳೇ, ಇದಿಷ್ಟು ಲಘು ಗುರು ಹಾಕಾದ್ಮೇಲೆ ಕೊನೆಯದಾಗಿ ಒಂದು ಪದ್ಯವನ್ನ ನೆನ್ಪಿಟ್ಕೋಬೇಕಾಗತ್ತೆ. ಆ ಪದ್ಯ ಯಾವ್ದಪ್ಪ ಅಂತಂದ್ರೆ ನೋಡಿ, ಗುರು ಒಂದಾದಿಯೋಳ್ ಉತ್ಪಲಂ. ಗುರು ಒಂದಾದಿಯೋಳ್ ಉತ್ಪಲಂ ಅಂದ್ರೆ ಆದಿ ಅಂದ್ರೆ ಮೊದಲು ಅಂತ. ಪದ್ಯದ ಮೊದಲಲ್ಲಿ ಒಂದೇ ಒಂದು ಗುರು ಬಂದ್ರೆ ಅದನ್ನ ಉತ್ಪಲ ಮಾಲಾವೃತ್ತ ಅಂತ ಕರಿತೀವಿ. ಗುರು ಒಂದಾದಿಯೋಳ್ ಉತ್ಪಲಂ, ಆದಿ ಅಂದ್ರೆ ಗೊತ್ತಾಯ್ತಲ್ಲ, ಮೊದಲು ಅಂತ. ಗುರು ಮೊದಲ್ ಮೂರಾಗಿ ಶಾರ್ದೂಲಮ ಅಂದ್ರೆ ಆ ಒಂದ್ ಲೈನ್ಗೆ ನಾವು ಲಘು ಗುರು ಹಾಕಿದ್ವಲ್ವಾ, ಆ ಲೈನ್ನ ಮೊದಲ ಎರಡು ಗಣಗಳನ್ನ ನಾವು ತಗೋಬೇಕು, ಒಂದು ಎರಡನೇ ಗಣನ. ಅದರಲ್ಲಿ ಮೊದಲ್ ಗುರು ಮೊದಲ್ ಮೂರಾಗಿ ಅಂದ್ರೆ ಮೊದಲು ಮೂರು ಗುರುಗಳು ಬಂದ್ರೆ ಅದನ್ನ ನಾವು ಶಾರ್ದೂಲ ವಿಕ್ರೀಡಿತ ವೃತ್ತ ಅಂತ ಕರಿತೀವಿ. ಗುರು ನಾಲ್ಕಾಗಿರಲಂತೂ ಶ್ರದ್ಧರೆ ಅಂದ್ರೆ ಅದೇ ಜಾಗದಲ್ಲಿ ಎರಡು ಗಣ ತಗೋಬೇಕು, ಅದರಲ್ಲಿ ಮೊದಲು ನಾಲ್ಕು ಗುರುಗಳೇನಾದ್ರೂ ಬಂದಿದ್ರೆ ಅದನ್ನ ಶ್ರದ್ಧರ ವೃತ್ತ ಅಂತ ತಿಳ್ಕೊಬೇಕು. ಅನಂತರ ಲಘು ದ್ವಂದ್ವಂ, ದ್ವಂದ್ವ ಅಂದ್ರೆ ಎರಡು ಅಂತ, ಲಘು ದ್ವಂದ್ವ ಗುರು ದ್ವಂದ್ವ, ಗುರು ದ್ವಂದ್ವ ಅಂದ್ರೆ ದ್ವಂದ್ವ ಅಂದ್ರೆ ಎರಡು ಅಂತ. ಲಘು ಎರಡು ಗುರು ಎರಡು ಬಂದ್ರೆ ಮತ್ತೆ ಭವಿಕ್ರೀಡಿತ ವೃತ್ತ ಅಂತ ಕರಿಬೋದು. ನಂತರ ಲಘು ದ್ವಯ, ದ್ವಯ ಅಂದರೆ ಎರಡು, ಎರಡು ಲಘು ಬಂದು ತ್ರಿಗುರುವಿಂದ ಕುಂ, ತ್ರಿಗುರು ಅಂದರೆ ಮೂರು ಗುರುಗಳು ಬಂದಾಗ ಅದನ್ನ ಮಹಾಶಬ್ದರ ವೃತ್ತ ಅಂತ ಕರಿತೀವಿ. ಹರಿಣಾಕ್ಷಿ ಲಘು ನಾಲ್ಕಾಗಿರಲಂತೂ, ನಾಲ್ಕು ಲಘುಗಳೇನಾದರೂ ಬಂತು ಅಂತಂದರೆ ಅದನ್ನು ಚಂಪಕ ಮಿಬಾರು ಖ್ಯಾತ ಕರ್ನಾಟಕ ಅಂದರೆ ಅದನ್ನ ಚಂಪಕಮಾಲ ವೃತ್ತ ಅಂತ ಕರಿತೀವಿ. ಈ ಆರು ವೃತ್ತಗಳನ್ನು ಈ ಪದ್ಯದ ಮೂಲಕ ನಮ್ಮ ಹಳೆಗನ್ನಡದ ಕವಿಗಳು ಸುಲಭವಾಗಿ ಗುರ್ತಿಡಿಯೋದಕ್ಕೋಸ್ಕರ ಕಲಿಸಿರುವಂಥ ಪದ್ಯ ಇದು. ಇದನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಕಲ್ತ್ಕೋಬೇಕು. ಕಲ್ತ್ಕೊಂಡು ಆ ಒಂದು ಲೈನ್ ಕೊಟ್ಟ ತಕ್ಷಣ ನೀವು ಲಘು ಗುರು ಹಾಕಬೇಕು. ಹಾಕ್ಬಿಟ್ಟು ಅಕ್ಷರಗಳನ್ನು ಕೂಡಿ ಬರೀಬೇಕು. ಕೂಡಿ ಬರ್ಬಿಟ್ಟು ನಂತರ ಹೇಮತ ರಾಜ ಬಾನಸಲಗಂ ಬರ್ಕೋಬೇಕು. ಗಣ ಮಗಣ ತಗಣ ಅದೆಲ್ಲ ಬರ್ಕೋಬೇಕು. ಬರ್ಕೊಂಡು ತಲೆ ಮೇಲೆ ಗಣಗಳೆಲ್ಲ ಹಾಕಾದ್ಮೇಲೆ ನೀವು ಈ ಪದ್ಯವನ್ನು ನೆನಪು ಮಾಡಿಕೊಂಡು ಅದರಲ್ಲಿ ಮೊದಲಿಗೆ ನಿಮಗೆ ಎಷ್ಟು ಅಕ್ಷರ ಬಂದಿದೆ ಅಂತ ನೋಡಬೇಕು. ಕೊನೆಯದಾಗಿ ವಿದ್ಯಾರ್ಥಿಗಳೇ, ಲಘುದ್ವಂದ್ವಂ ಗುರುದ್ವಂದ್ವಂ ಆಗಿರೆ ಮತ್ತೆ ಬಾ ಅಂದರೆ ಸಾಲಿನ ಮೊದಲಲ್ಲಿ ದ್ವಂದ್ವ ಅಂದರೆ ಎರಡು ಲಘು ಎರಡು ಗುರು ಇದೆ. ಅದಕ್ಕೋಸ್ಕರ ನಾವು ಇದನ್ನ ಮತ್ತೇಬ ವಿಕ್ರೀಡಿತ ವೃತ್ತ ಅಂತ ತಿಳ್ಕೊಬೇಕು. ತಿಳ್ಕೊಂಡು ಈ ರೀತಿ ಬರಿಬೇಕಾಗುತ್ತೆ. ಇದು ಅಕ್ಷರ ಛಂದಸ್ಸಿಗೆ ಸೇರಿದ ಮತ್ತೇಬ ವಿಕ್ರೀಡಿತ ವೃತ್ತವಾಗಿದೆ. ಇದಕ್ಕೂ ಕೂಡ 1 ಮಾರ್ಕ್ಸ್ ಇರುತ್ತೆ. ಕೊನೆಯದಾಗಿ ಇಷ್ಟು ಬರೆದ್ರೆ ಮುಗೀತು. ಇದು ಯಾವ ವೃತ್ತ ಅಂತ ಕಂಡುಹಿಡಿಯೋದನ್ನ ಕಲ್ತ್ಕೊಂಡ್ರಿ ಅಲ್ವಾ? ಕೊನೆಯದಾಗಿ ಮಕ್ಕಳ, ಈ ವೃತ್ತ ನಿಮಗೆ ಸುಲಭವಾಗಿ ಅರ್ಥ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಅಂತೂ ಆಗಲೇಬೇಕು ಪ್ಲೀಸ್. Thank you.